ನಿಜಕ್ಕೂ ಹಿಂದೂ ಹೋರಾಟಗಾರ ಆಗಿ ಹಿಂದೂ ಧರ್ಮದ ಸೇವೆ ಮಾಡಬೇಕು ಅಂತಂದ್ರೆ ಸ್ವಾಮಿ ವಿವೇಕಾನಂದರ ತರ ಹೋರಾಟ ಮಾಡು, ಪಾದಯಾತ್ರೆ ಮಾಡು, ಗ್ರಾಮ ಗ್ರಾಮಕ್ಕೆ ಹೋಗು, ಯಾರ ಹತ್ರ 1 ರೂಪಾಯಿ ತಗೊಂಬೇಡ. ನೀನು ಮದುವೆ ಆಗಲ್ಲಲ್ಲ, ನೀನು ಚಕ್ರವರ್ತಿ ಸೂಲಿಬೆಲೆಯವರು ಇಬ್ರು. ನಾ ಹಿಂದೆ ಚಕ್ರವರ್ತಿ ಸೂಲಿಬೆಲೆಯವ್ರಿಗೂ ಹೇಳಿದ್ದೆ, ನೀವು ಹಿಂದೂ ಧರ್ಮದ ಸಂಘಟನೆ ಮಾಡಬೇಕು, ದೇಶಭಕ್ತಿಯ ಸಂಘಟನೆ ಮಾಡಬೇಕು ಅಂತಂದ್ರೆ ಸ್ವಾಮಿ ವಿವೇಕಾನಂದರ ರೀತಿಯಲ್ಲಿ ಎಲ್ಲವನ್ನು ತ್ಯಜಿಸಿ ಗ್ರಾಮದ ಕಟ್ಟೆಗಳ ಮೇಲೆ ಕುತ್ಕೊಂಡು ಹಿಂದೂ ಧರ್ಮದ ಪ್ರಚಾರ ಮಾಡ್ರಿ ಅಂತ ಹೇಳಿದ್ದೆ. ಇವತ್ತು ನಿಮ್ಮ ಗುರುವಿಗೂ ನಿಮಗೂ ಇದೇ ರೀತಿಯಾದ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರ ಹತ್ರನೂ ಒಂದು ಪೈಸಾ ಮುಟ್ಟಬೇಡಿ, ಒಂದು ಪೈಸಾ ಮುಟ್ಟಬೇಡಿ. ಗ್ರಾಮ ಗ್ರಾಮಕ್ಕೆ ಭೇಟಿ ಕೊಡ್ರಿ, ಅವರು ಕೊಡುವಂತ ಊಟವನ್ನ ಮಾಡ್ರಿ, ಅಲ್ಲಿ ದೇವಸ್ಥಾನದಲ್ಲಿ ಮಲಕ್ಕೊಳ್ರಿ, ಮತ್ತೊಂದು ದಿವಸ ಇನ್ನೊಂದು ಗ್ರಾಮಕ್ಕೆ ಹೋಗಿ ಪಾದಯಾತ್ರೆ ಹೋಗಿ ಪ್ರಚಾರ ಮಾಡಿ. ಇದು ಧರ್ಮದ ಪ್ರಚಾರ. ಗೂಗಲ್ ಪೇ, ಫೋನ್ ಪೇ ಮೂಲಕ ಹಾಕೊಂಡು ಐಷಾರಾಮಿ ಜೀವನ ಮಾಡ್ಕೊಂಡು ಫಾರ್ಚುನರ್ ಕಾರಲ್ಲಿ ಓಡಾಡೋದಲ್ಲ ಪುನೀತ್ ಕೆರೆಹಳ್ಳಿ.
ಮಾಡಿದೆ ಮೊನ್ನೆ. ಅಂದರೆ ನೀನು ಫೋನ್ಪೇ ಗೂಗಲ್ ಪೇ ಮುಖಾಂತರ ಹಣ ಕೇಳ್ತಾ ಇದ್ದಿಲ್ಲಪ್ಪ, ಪ್ರತಿಯೊಂದು ನೀನು ಟ್ರಸ್ಟ್ನ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳು ನೀನು ಕಚೇರಿ ಬರ್ತೀನಿ ಅಂತೇಳಿ. ಈತ ಹಿಂದೂ ಪರ ಹೋರಾಟಗಾರರಾಗಿ ಈತನ ಬಾಯಿಂದ ಬರ್ತಕ್ಕಂಥ ಶಬ್ದಗಳು, ನಿಮ್ಮ ಅಪ್ಪನ ಹುಟ್ಟಿದ್ಯಾ, ನಿಮ್ಮ ಎಷ್ಟು ಅಪ್ಪನ ಹುಟ್ಟಿದ್ಯಾ, ನಿಮ್ಮ ಒಬ್ಬೊಪ್ಪನ ಹುಟ್ಟಿದ್ರೆ ಬಾರೋ ಆಫೀಸ್ಗೆ ಅಂತ ಹೇಳ್ತಾನಲ್ಲ ಇವನು. ಅಂದರೆ ನಾವು ನೀವೆಲ್ಲ ಕಂಡವ್ರು ಹುಟ್ಟಿದೀವಾ, ಇಲ್ಲ ಗಿಡ ಮರಕ್ಕೆ ಹುಟ್ಟಿದೀವಾ? ಈತ ಒಬ್ಬ ಹಿಂದೂ ಪರ ಹೋರಾಟಗಾರನಾಗಿ, ಈ ಹಿಂದೂ ಹೋರಾಟಗಾರನಿಗೆ ತಾಯಿಯ ಚಾರಿತ್ರ್ಯ ಬಗ್ಗೆನೇ ಪ್ರಶ್ನೆ ಮಾಡ್ತಾನಲ್ಲ, ಇವು ಯಾವ ಸೀಮೆ ಹಿಂದೂ ಹೋರಾಟಗಾರನು?
ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ತಾಕತ್ತಿದ್ರೆ ಕುಸಿದಾಗೆ ಬಾ, ಮೆಟ್ಟಲು ಹೊಡಿತೀನಿ ಅಂತ ಹೇಳಿದ್ದ. ಒಂದು ನಿಂತಿದ್ರೆ ಅಪ್ಪನಿಗೆ ಹುಟ್ಟಿದ ಹೊಡೆಯೋದು.
ಏ ಮಹೇಶ್ ಶೆಟ್ಟಿ ತಿಮರೋಡಿ, ನಾನು ಉಜಿರೆಗೆ ಬರ್ತೀನಿ, ತಾಕತ್ತಿದ್ರೆ ಉಜಿರೆಯಲ್ಲಿ ತಡಿ, ನಾನು ಬರ್ತೇನೆ ಅಂತೇಳಿ ಚಾಲೆಂಜ್ ಮಾಡಿದಂತಹ Puneeth Kerehalli, Google Pay PhonePe ಗಿರಾಕಿ ಪುನೀತ್ ಕೆರೆಹಳ್ಳಿ ಚಾಲೆಂಜ್ ಮಾಡಿ ಫಾರ್ಚುನರ್ ಕಾರಲ್ಲಿ ಬಂದು, ಫಾರ್ಚುನರ್ ಕಾರ್ ಬಂದು ಕಾರ್ ಮೇಲೆ ನಿಂತ್ಕೊಂಡು ಒಂದು ಚಾಲೆಂಜ್ ಹಾಕದಲ್ಲಪ್ಪ ಪುನೀತ್ ಕೆರೆಹಳ್ಳಿ. ಅದು ಸೌಜನ್ಯ ವಿಚಾರಕ್ಕೆ ಬಂದಿದಂತಹ ಪುನೀತ್ ಕೆರೆಹಳ್ಳಿ ಚಾಲೆಂಜ್ ಮಾಡ್ದಲ್ಲ. ಇವತ್ತು ಸಂತೋಷ್ ರೆಡ್ಡಿ ಎಂಬುವರು ನಿನಗೆ ಒಂದು ಚಾಲೆಂಜ್ ಮಾಡಿದಾರಲ್ಲಪ್ಪ, ರಾಷ್ಟ್ರ ಏನ ರಕ್ಷಣಾ ಪಡೆ ಅಂತ ಮಾಡ್ಕೊಂಡಿದ್ಯಲ್ಲ, ಅದರ ಬಗ್ಗೆ ದಾಖಲೆಗಳನ್ನ ಕೇಳಿದಾರಲ್ಲ ಫೇಸ್ಬುಕ್ ಅಲ್ಲಿ, ನಿಮ್ಮ ಕಚೇರಿಗೆ ಬರ್ತೇನೆ ನನಗೆ ದಾಖಲೆಗಳನ್ನ ಕೊಡು ಅಂತ ಕೇಳಿದಾರಲ್ಲ, ಜನ ಎಷ್ಟು ಹಣ ನಿನಗೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ವಿವರ ಕೊಡು ಅಂತ ಕೇಳಿದಾರಲ್ಲ, ನೀನು ಒಂದು ಫೋಟೋ ಹಾಕ್ತೀಯಾ? ಬ್ಯಾಂಕ್ ಅಕೌಂಟ್ ಎಂದು ಪ್ರಿಂಟ್ಔಟ್ ತೆಗೆದಿರುವಂತ ಒಂದಷ್ಟು ಕಂತೆಗಳ ಫೋಟೋ ಹಾಕ್ತೀಯಾ? ಬ್ಯಾಂಕ್ ಅಕೌಂಟ್ನಿಂದ ಗೂಗಲ್ ಪೇ ಫೋನ್ ಪೇ ಮೂಲಕ ನೀನು ಹಣವನ್ನ ಎಷ್ಟು ಜನರಿಂದ ಗಳಿಸಿದೀಯಾ, ಎಷ್ಟು ಕೋಟಿ ಆಗಿದೆ ಅಂತೇಳಿ ಆ ಪ್ರಿಂಟ್ಔಟ್ಗಳು ಹೇಳ್ತಾ ಇದ್ದಾವೆ. ಅಂದ್ರೆ ಹಿಂದೂ ಧರ್ಮವನ್ನ ಬಳಸ್ಕೊಂಡು, ದೇಶವನ್ನ ಬಳಸ್ಕೊಂಡು ಜೀವನ ಮಾಡ್ತಾ ಇರುವಂತಹ ಏಕೈಕ ವ್ಯಕ್ತಿಗಳ ಪೈಕಿ, ಹಲವು ವ್ಯಕ್ತಿಗಳ ಪೈಕಿ ಅತಿ ದೊಡ್ಡ ಹಣವನ್ನ ಗಳಿಸ್ತಾ ಇರುವುದು ನೀವು ಪುನೀತ್ ಕೆರೆಹಳ್ಳಿನೇ ಇರಬೇಕು.
ಮತ್ತೊಬ್ಬರಿದ್ದಾರೆ ಬಾಡಿಗೆ ಭಾಷಣಕಾರರು ಚಕ್ರವರ್ತಿ ಸೂಲಿಬೆಲೆ ಅವರು ಒಂದು ಭಾಷಣಕ್ಕೆ 45,000 ರೂಪಾಯಿ ತಗೊಂಡಿರುವಂಥದ್ದು. ನಾನೇ 45,000 ರೂಪಾಯಿ ಕೊಟ್ಟಿರೋದು 2014ರಲ್ಲಿ ನರೇಂದ್ರ ಮೋದಿಯವರ ನಮೋ ಭಾರತ್ ಕಾರ್ಯಕ್ರಮ ಮಾಡಬೇಕಾದ್ರೆ ನಾನೇ 45,000 ರೂಪಾಯಿ ಭಾಷಣಕ್ಕೆ ಹಣ ಕೊಟ್ಟಿದ್ದೀನಿ, ಮೂರು ತಾಸಿನ ಕಾರ್ಯಕ್ರಮಕ್ಕೆ. ಬಾಡಿಗೆ ಭಾಷಣಕಾರರಂತಲೇ ಹೆಸರು ಅವರಿಗೆ. ಅವರನ್ನೂ ಮೀರಿಸಿದ ಚಕ್ರವರ್ತಿ ಸೂಲಿಬೆಲೆಯನ್ನೂ ಮೀರಿಸಿದಂತಹ ಪುನೀತ್ ಕೆರೆಹಳ್ಳಿ ಇವತ್ತು ಆ ಪ್ರಿಂಟ್ಔಟ್ಗಳನ್ನು ನೋಡಿದ್ರೆ ಎಷ್ಟು ಕೋಟಿ ಸಂಪಾದನೆ ಆಗಿರ್ಬೋದು. ಫಾರ್ಚುನರ್ ಕಾರಲ್ಲಿ ಬಂದು ಏನೋ ಉಜಿರೆಯಲ್ಲಿ ನಿಂತ್ಕೊಂಡು ಮಹೇಶ್ ಶೆಟ್ಟಿ ತಿಮ್ರೋಡಿಗೆ, ಅದು ಹಿಂದೂ ಯುವ ಹೋರಾಟಗಾರನಿಗೆ ನೀವು ಚಾಲೆಂಜ್ ಮಾಡ್ತೀರಾ ಅಂತಂದ್ರೆ ಜನರಿಗೆ ಯಾವ ರೀತಿ ದಾರಿ ತಪ್ಪಿಸ್ತಾ ಇರ್ಬೋದು. ದುಡಿಮೆ ಅನ್ನೋದೇ ಮರ್ತು ಬಿಟ್ಟಿದ್ದಾರೆ ಇವರು. ಇವ್ರ ಕೈಲಿ ದುಡಿಮೆಯನ್ನ ಕಾಯಕ ಅನ್ನೋದೇ ಮರ್ತು ಬಿಟ್ಟಿದ್ದಾರೆ. ಕಾರ್ ಡ್ರೈವರ್ ಆಗಿದ್ದಂತಹ ವ್ಯಕ್ತಿ ಇವತ್ತು ತಾನಾಗಿ ಹಣ ಬರ್ತಾ ಇದೆ, ಹಿಂದುತ್ವದ ಹೆಸರು ಹೇಳ್ಕೊಂಡು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಬರ್ತಾ ಇದೆ ಅಂತಂದಾಗ ಆರಾಮಾಗಿ ಕೋಟ್ಯಾನು ಕೋಟಿ ದುಡ್ಡುಗಳನ್ನು ತೆಗೆದುಕೊಂಡು ಆರಾಮ ಐಷಾರಾಮಿ ಜೀವನ ಮಾಡ್ತಾ ಇದ್ದಾರಲ್ಲ, ಇದು ಹಿಂದೂ ಧರ್ಮಕ್ಕೆ ಮಾಡ್ತಾ ಇರುವಂತಹ ಅಪಚಾರ ಅಲ್ವಾ? ಹಿಂದೂ ಧರ್ಮದ ಸಂಘಟನೆ ಹೆಸರು ಹೇಳ್ಕೊಂಡು ಮಾಡ್ತಾ ಇರುವಂತಹ ದ್ರೋಹ ಅಲ್ವಾ ಇದು? ಸಂತೋಷ್ ರೆಡ್ಡಿ ಅವರು ಕೇಳ್ತಾ ಇರುವುದು ಸರಿ ಅಲ್ವಾ ಇದು? ಹಿಂದೂ ಧರ್ಮವನ್ನ ಬಳಸ್ಕೊಂಡು ದುಡಿಲಾರದಂತಹ, ಹಿಂದೂ ಧರ್ಮದಲ್ಲಿ ನಿಶಕ್ತರಾದಂತಹ ನಿಮ್ಮಂಥವರು ಧರ್ಮದ ಹೆಸರು ಹೇಳ್ಕೊಂಡು ಸಂಘಟನೆ ಮಾಡ್ತೀನಿ ಅಂತ ಹೋಗ್ತಾ ಇದ್ರಲ್ಲ, ಸ್ವಾಮಿ ವಿವೇಕಾನಂದರು ನಿಮ್ ತರನೇ ಹಣ ಕೇಳಿದ್ರ? ರಾಮಕೃಷ್ಣ ಪರಮಹಂಸರು ನಿಮ್ ತರ ಹಣ ಕೇಳಿದ್ರ? ಹಿಂದೂ ಹೋರಾಟಗಾರರು ನಿಮ್ ತರ ಹಣ ಕೇಳಿದ್ರ? ನೀವು ಗೂಗಲ್ ಪೇ ಫೋನ್ ಪೇ ಹಾಕ್ಬಿಟ್ಟು ನನಗೆ ಹಣ ಹಾಕಿ, ನನಗೆ ಹಣ ಹಾಕಿ, ನನಗೆ ಹಣ ಹಾಕಿ ಅಂತ ಹೇಳ್ತಿರಲ್ಲ, ನಿಜಕ್ಕೂ ಇದು ಧರ್ಮಕ್ಕೆ ಮಾಡ್ತಾ ಇರುವಂತಹ ದ್ರೋಹ ಅಲ್ವಾ? ಹಿಂದೂ ಧರ್ಮವನ್ನ ಕಟ್ತೇನೆ, ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತೀನಿ ಅಂದ್ರಲ್ಲ, ಇಡೀ ಹಿಂದೂ ಧರ್ಮಕ್ಕೆ ಮಾಡ್ತಾ ಇರುವಂತಹ ದೊಡ್ಡ ಅಪಮಾನ ಅಲ್ವಾ ನೀವು? ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಹಿಂದೂ ಹೋರಾಟಗಾರರನ್ನ ನಿಂತ್ಕೊಂಡು ನೀವು ಅವ್ಯಾಚ ಶಬ್ದಗಳಿಂದ ಬೈದು ಅಲ್ಲಿ ಚಾಲೆಂಜ್ ಮಾಡ್ತೀರಿ. ಇವತ್ತು ಸಂತೋಷ್ ರೆಡ್ಡಿ ಅವರು ಕೇಳ್ತಾ ಇದಾರಲ್ಲ, ಚಾಲೆಂಜ್ ಮಾಡಿದಾರಲ್ಲ, ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ಕೋ. ತೊಡೆ ತಟ್ಟೋದಲ್ಲ ಉಜಿರೆಗೆ ಹೋಗಿ, ಇಲ್ಲಿ ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ಕೋ. ಎಷ್ಟು ಹಣ ಬಂದಿದೆ, ಇಷ್ಟು ಕೋಟಿ ಬಂದಿದೆ, ಈ ತಿಂಗಳಲ್ಲಿ ಇಷ್ಟು ಲಕ್ಷ ಬಂದಿದೆ, ಇಷ್ಟು ಕೋಟಿ ಬಂದಿದೆ, ಈ ಹಣವನ್ನ ಇದಿದ್ದಕ್ಕೆ ಖರ್ಚು ಮಾಡಿದ್ದೀನಿ, ಇಷ್ಟು ಉಳಿಸ್ಕೊಂಡಿದ್ದೀನಿ, ನನ್ನ ಕೊಡುಗೆ ಏನು ಅದರಲ್ಲಿ, ನಾನು ಈ ಹಣದಿಂದ ತಿಂತಾ ಇದ್ದೀನಿ, ನನ್ನ ಜೀವನ ಸಾಕ್ತಾ ಇದ್ದೀನಿ, ಎಲ್ಲವನ್ನು ಬಿಡಿಸಿಡಪ್ಪ, ಎಲ್ಲವನ್ನ ಬಿಡಿಸಿಡು. ಬರೀ ಮುಸಲ್ಮಾನರನ್ನ ಬೈಕೊಂಡು, ಬರೀ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡ್ಕೊಂಡು ಅವರಿಗೆ ನಾನು ಟಾರ್ಗೆಟ್ ಮಾಡ್ತಾ ಇದ್ದೀನಿ ಅಂತ ಜನರನ್ನ ದಾರಿ ತಪ್ಪಿಸಿ ಭಾವನೆಗಳನ್ನ ಬಿತ್ತಿ ಈ ಭಾವನೆಗಳ ಜೊತೆ ಹಣ ಮಾಡ್ಕೊಳ್ತಾ ಇದೆಯಲ್ಲ ಪುನೀತ್ ಕೆರೆಹಳ್ಳಿ, ಒಂದು ಸಾರಿ ನಿನಗೆ ನೀನೇ ಯೋಚನೆ ಮಾಡ್ಕೊ. ನೀನು ಮದುವೆ ಆಗಂಗಿಲ್ಲ, ನೀನು ಸಂಸಾರಿ ಆಗೋಂಗಿಲ್ಲ, ಮಕ್ಕಳನ್ನ ಮಾಡ್ಕೊಳಂಗಿಲ್ಲ, ಕೆಲಸ ಮಾಡೋಂಗಿಲ್ಲ, ಸ್ಟೈಲಾಗಿ ಮಾಡ್ಕೊಂಡು ರಾಷ್ಟ್ರ ರಕ್ಷಣಾ ವೇದಿಕೆ ಅಂತ ಮಾಡ್ಕೊಂಡು ಪಾಪ ಅಮಾಯಕ ಯುವಕರನ್ನ ಬಳಸ್ಕೊಂಡು ಅವ್ರ ಮೇಲೆ ಕೇಸುಗಳನ್ನ ಹಾಕಿಸಿ ಕೊಲೆ ಆರೋಪದ ಮೇಲೆ ಇನ್ನು ಜೈಪುರಕ್ಕೆ ಓಡೋಗಿದ್ದಂಥವನು ಇವತ್ತು ಹಾಕೊಂಡು ಕೋರ್ಟು ಕಚೇರಿಗಳನ್ನ ಮಾಡ್ಕೊಂಡು ಆ ಯುವಕರ ಜೀವನವನ್ನ ಯಾಕೆ ಹಾಳು ಮಾಡ್ತಾ ಇದೀಯಾ?
ನೀನು ನಿಜಕ್ಕೂ ಹಿಂದೂ ಹೋರಾಟಗಾರ ಆಗಿ ಹಿಂದೂ ಧರ್ಮದ ಸೇವೆ ಮಾಡಬೇಕು ಅಂತಂದ್ರೆ ಸ್ವಾಮಿ ವಿವೇಕಾನಂದರ ತರ ಹೋರಾಟ ಮಾಡು, ಪಾದಯಾತ್ರೆ ಮಾಡು, ಗ್ರಾಮ ಗ್ರಾಮಕ್ಕೆ ಹೋಗು, ಯಾರ ಹತ್ರ 1 ರೂಪಾಯಿ ತಗೊಂಬೇಡ. ನೀನು ಮದುವೆ ಆಗಲ್ಲಲ್ಲ, ನೀನು ಚಕ್ರವರ್ತಿ ಸೂಲಿಬೆಲೆಯವರು ಇಬ್ರು, ನಾ ಹಿಂದೆ ಚಕ್ರವರ್ತಿ ಸೂಲಿಬೆಲೆಯವ್ರಿಗೂ ಹೇಳಿದ್ದೆ, ನೀವು ಹಿಂದೂ ಧರ್ಮದ ಸಂಘಟನೆ ಮಾಡಬೇಕು, ದೇಶಭಕ್ತಿಯ ಸಂಘಟನೆ ಮಾಡಬೇಕು ಅಂತಂದ್ರೆ ಸ್ವಾಮಿ ವಿವೇಕಾನಂದರ ರೀತಿಯಲ್ಲಿ ಎಲ್ಲವನ್ನು ತ್ಯಜಿಸಿ ಗ್ರಾಮದ ಕಟ್ಟೆಗಳ ಮೇಲೆ ಕುತ್ಕೊಂಡು ಹಿಂದೂ ಧರ್ಮದ ಪ್ರಚಾರ ಮಾಡ್ರಿ ಅಂತ ಹೇಳಿದ್ದೆ. ಇವತ್ತು ನಿಮ್ಮ ಗುರುವಿಗೂ ನಿಮಗೂ ಇದೇ ರೀತಿಯಾದ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರ ಹತ್ರನೂ ಒಂದು ಪೈಸಾ ಮುಟ್ಟಬೇಡಿ, ಒಂದು ಪೈಸಾ ಮುಟ್ಟಬೇಡಿ. ಗ್ರಾಮ ಗ್ರಾಮಕ್ಕೆ ಭೇಟಿ ಕೊಡ್ರಿ, ಅವರು ಕೊಡುವಂತ ಊಟವನ್ನ ಮಾಡ್ರಿ, ಅಲ್ಲಿ ದೇವಸ್ಥಾನದಲ್ಲಿ ಮಲಕ್ಕೊಳ್ರಿ, ಮತ್ತೊಂದು ದಿವಸ ಇನ್ನೊಂದು ಗ್ರಾಮಕ್ಕೆ ಹೋಗಿ ಪಾದಯಾತ್ರೆ ಹೋಗಿ ಪ್ರಚಾರ ಮಾಡಿ. ಇದು ಧರ್ಮದ ಪ್ರಚಾರ. ಗೂಗಲ್ ಪೇ, ಫೋನ್ ಪೇ ಮೂಲಕ ಹಾಕೊಂಡು ಐಷಾರಾಮಿ ಜೀವನ ಮಾಡ್ಕೊಂಡು ಫಾರ್ಚುನರ್ ಕಾರಲ್ಲಿ ಓಡಾಡೋದಲ್ಲ ಪುನೀತ್ ಕೆರೆಹಳ್ಳಿ, ಚಾಲೆಂಜ್ ಮಾಡೋದಲ್ಲ. ಈ ಚಾಲೆಂಜನ್ನ ಸಂತೋಷ್ ರೆಡ್ಡಿ ಅವರು ಹೇಳಿದಾರಲ್ಲ, ಈ ಚಾಲೆಂಜನ್ನು ನಾನು ಹೇಳ್ತಾ ಇದ್ದೀನಿ. ನೀನು ಇವತ್ತಿಂದಲೇ ನಿನಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ. ಇವತ್ತಿಂದಲೇ ಎಷ್ಟು ಹಣ ಬಂದಿದೆ ಅಷ್ಟು ಹಣವನ್ನ ಜನರ ಮುಂದೆ ಇಟ್ಟು ಅದು ಯಾವುದಾದ್ರೂ ಅನಾಥಾಶ್ರಮಕ್ಕೆ ಕೊಟ್ಟು ನೀನು ಏನು ವಿವೇಕಾನಂದರ ರೀತಿಯಲ್ಲಿ ನಿನಗೆ ವಿವೇಕಾನಂದರನ್ನ ಹೋಲಿಸ್ತಾ ಇದ್ದೀನಿ. ನೀವು ನಿಮ್ಮ ಗುರು ಚಕ್ರವರ್ತಿ ಸೂಲಿಬೆಲೆ ಅವರಿಬ್ಬರನ್ನು ವಿವೇಕಾನಂದರಿಗೆ ಹೋಲಿಸ್ತಾ ಇದ್ದೀನಿ. ಅವರ ರೀತಿಯಲ್ಲಿ ನಡಿಬೇಕು ಅಂತಂದ್ರೆ ನೀವು 1 ರೂಪಾಯಿ ಯಾರ ಹತ್ರ ಇಸ್ಕೊಳ್ಳದೆ ನೀನು ದೇಶ ಪರ್ಯಟನೆ ಮಾಡಬೇಕು, ಮೊದಲು ಕರ್ನಾಟಕದಿಂದ ಪ್ರಾರಂಭ ಮಾಡು ಅಂತೇಳಿ ಈ ಅಕ್ಷರ ಮೀಡಿಯಾದ ಮೂಲಕ ಏನು ಸೌಜನ್ಯ ಹೋರಾಟದಲ್ಲಿ ನೀವು ಏನು ಹಿಂದೂ ಹೋರಾಟಗಾರನ ಟಾರ್ಗೆಟ್ ಮಾಡ್ಕೊಂಡಿದ್ರಲ್ಲ, ಅವತ್ತಿಂದನೂ ನಾವು ಹೇಳ್ತಾ ಇದ್ವಿ, ಇವತ್ತಿಗೂ ಹೇಳ್ತಾ ಇದ್ವಿ. ಈ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ಕೊ, ನಾಳೆಯಿಂದಲೇ ಮಾಡು. ನಾಳೆಯಿಂದಲೇ ಎಲ್ಲವನ್ನು ಬಿಟ್ಟು ಒಬ್ಬ ಸನ್ಯಾಸಿಯಾಗಿ ಗ್ರಾಮ ಗ್ರಾಮಕ್ಕೆ 1 ರೂಪಾಯಿ ಪಡೆದೆ, 1 ರೂಪಾಯಿ ಪಡೆದೆ ಗ್ರಾಮಗಳಲ್ಲಿ ಸಂಚಾರ ಮಾಡು, ಅವ್ರು ಕೊಟ್ಟಿದ್ದನ್ನು ಊಟ ಮಾಡು, ದೇವಸ್ಥಾನದಲ್ಲಿ ಮಲ್ಕೋ, ಹಾಗೆ ಪಾದಯಾತ್ರೆ ಮಾಡ್ಕೊಂಡು ಜೀವನ ಇಡೀ ಪೂರ್ತಿ ಈ ಪ್ರಚಾರದಲ್ಲಿ ತೊಡಗಿಸ್ಕೋ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.